Audio Jungle.
ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣ. ಇವತ್ತು ವಾಲ್ಮೀಕಿ ನಿಗಮ ಹಗರಣದ ವಿಚಾರ ನಿಮ್ಗೆಲ್ಲ ತಿಳಿದಿದೆ. ಬೇನಾಮಿ ಅಕೌಂಟ್ಗಳಿಗೆ ಇವತ್ತು ಸರ್ಕಾರದ ವತಿಯಿಂದ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಅದು ನೂರಾರು ಕೋಟಿ, 187 ಕೋಟಿ. ಹಣಕಾಸು ಸಚಿವರ ಆದೇಶ ಇಲ್ಲದೆ, ಹಣಕಾಸು ಸಚಿವರ ಸಿಗ್ನೇಚರ್ ಇಲ್ಲದೆ ಯಾವುದೇ ಕಾರಣಕ್ಕೂ ಯಾವುದೇ ದುಡ್ಡು ನಮ್ಮ ಸರ್ಕಾರದ ವತಿಯಿಂದ ಯಾವುದೇ ಅಕೌಂಟ್ ಟ್ರಾನ್ಸ್ಫರ್ ಆಗುವಂತ ಸಾಧ್ಯತೆನೇ ಇಲ್ಲ. ಇವತ್ತು ನಮ್ಮ ಹಣಕಾಸು ಸಚಿವರು ಯಾರು ಅಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು. ಇವತ್ತು ಇದೇ ಸಿದ್ದರಾಮಯ್ಯನವರ ಮೇಲೆ ಇನ್ನೊಂದು ಆಪಾದನೆ ಬಂದಿದೆ. ಏನು ಅಂದ್ರೆ ಇವತ್ತು ಎಲ್ಲರಿಗೂ ಗೊತ್ತಿರೋದು ಬ್ರಹ್ಮಾಂಡ ಭ್ರಷ್ಟಾಚಾರ, 5,000 ಕೋಟಿ ಹಗರಣ, ಮೂಡ ಹಗರಣ. ಇವತ್ತು ಅವರು ತಮ್ಮ ಸ್ವಂತ ಪತ್ನಿ ಹೆಸರಿಗೆನೆ 14 ಸೈಟ್ ನ ವಿಜಯನಗರದಲ್ಲಿ ಪಡೆದಿರುವಂತದ್ದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಗೊತ್ತಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀಮಾನ್ ವಿಜಯೇಂದ್ರ ಅವರು ದೊಡ್ಡ ಮಟ್ಟದಲ್ಲಿ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇವತ್ತು ಯಶಸ್ವಿಯಾಗಿ ನಾವು ಶ್ರೀರಂಗಪಟ್ಟಣದವರೆಗೂ ಪಾದಯಾತ್ರೆ ಬಂದಿದೆ. ಸಣ್ಣ ಪುಟ್ಟ ಗೊಂದಲಗಳಾಗಿರ್ಬೋದು, ಆದ್ರೆ ಇವತ್ತು ಈ ನಮ್ಮ ರಾಜ್ಯದಾದ್ಯಂತ ವ್ಯಾಪ್ತಿಯಾಗಿ ಪಡೆದಿರುವಂತ ಕಿಚ್ಚು ನೋಡಿದ್ರೆ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ತಮ್ಮ ಸ್ಥಾನದಲ್ಲಿ ಇರುವಂತ ನೈತಿಕತೆ ಇವತ್ತು ಉಳಿಸ್ಕೊಂಡಿಲ್ಲ. ಅದರಿಂದ ಅವರು ಘನತೆವೆತ್ತ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆನ ಈ ಕೂಡಲೇ ಕೊಡಬೇಕು. ನಾವು ಈ ವಿಚಾರವಾಗಿ 10ನೇ ತಾರೀಕು ಮಹಾರಾಜ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಸಮಾರೋಪ ಸಮಾರಂಭನ ಆಯೋಜನೆ ಮಾಡಿರುವಂತದ್ದಿದೆ. ಆ ಸಮಾರೋಪ ಸಮಾರಂಭಕ್ಕೆ ಇವತ್ತು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ ಸಾಲಿಗ್ರಾಮ ಮಂಡಲದ ವತಿಯಿಂದ, ಸಾಲಿಗ್ರಾಮ ಮಂಡಲ ಅಂದ್ರೆ ಸಾಲಿಗ್ರಾಮ ತಾಲೂಕು ವತಿಯಿಂದ ಅತಿ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರುಗಳು ಇವತ್ತು ನಮ್ಮ ಆ ಪಾದಯಾತ್ರೆ ಹಾಗೂ ಪಾದಯಾತ್ರೆಯ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು 1000ದಿಂದ 1500 ಸಂಖ್ಯೆ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಇವತ್ತು ಸಾಲಿಗ್ರಾಮ ಮಂಡಲ ವತಿಯಿಂದ ಭಾಗವಹಿಸ್ತಾ ಇದ್ದೀವಿ. ಈ ಉದ್ದೇಶದಿಂದ, ಈ ಕಾರ್ಯಕ್ರಮನ ಯಶಸ್ವಿ ಮಾಡುವಂತ ಉದ್ದೇಶದಿಂದ ಇವತ್ತು ಮಂಡಲ ಅಧ್ಯಕ್ಷರುಗಳಿಗೆ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ವಿಶೇಷವಾದಂತಹ ಶಕ್ತಿ, ಹುರುಪು ಎಲ್ಲವನ್ನೂ ತುಂಬಿದ್ದಾರೆ. ನಾವು ಪಾದಯಾತ್ರೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ನಮ್ಮ ತಾಲೂಕಲ್ಲಿ ನಾವು ಭಾಗವಹಿಸಿದೀವಿ, ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿದ್ದೀವಿ. ಅದರಿಂದಾಗಿ ನಮ್ಮ ಹೆಚ್ಚಿನ ಕಾರ್ಯಕರ್ತರುಗಳು, ನಾವು ಈ ಮೂಲಕ ಏನ್ ಸಂದೇಶ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಸಾಲಿಗ್ರಾಮ ತಾಲೂಕಿನ ಹೆಚ್ಚಿನ ಬಿಜೆಪಿ ಕಾರ್ಯಕರ್ತರುಗಳು ನಾಡಿದ್ದು 10 ಗಂಟೆಗೆ ಮಹಾರಾಜ ಗ್ರೌಂಡ್ ಅಲ್ಲಿ ನಡೆಯುವಂತ ಸಮಾರೋಪ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ವಿಜೇಂದ್ರ ಅವರಿಗೆ ಹೆಚ್ಚಿನ ಶಕ್ತಿನ ತುಂಬಬೇಕು. ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಆ ಸಮಾರೋಪ ಸಮಾರಂಭದ ಕಾರ್ಯಕ್ರಮ ಮುಗಿದ ತಕ್ಷಣ ಅಥವಾ ಅದರೊಳಗಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ನಮ್ಮೆಲ್ಲಾ ಪದಾಧಿಕಾರಿಗಳು.